Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಕೆ ಪಿ ಎಸ್ ಸಿ ಕಡೆಯಿಂದ ಇತ್ತೀಚೆಗೆ ಏನು ನೋಟಿಫಿಕೇಶನ್ ಆಗಿತ್ತು ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ, ಅದರಲ್ಲೂ ಬಹಳ ಮುಖ್ಯವಾಗಿ ಯಾವುದೇ ಡಿಗ್ರಿಯನ್ನು ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಲ್ಲಿ ಪತ್ರಾಂಕಿತ ವ್ಯವಸ್ಥಾಪಕರು ಅಥವಾ taluka backward class welfare officers ಎನ್ನುವಂತಹ ಮಹತ್ವವಾಗಿರುವಂತಹ ಹುದ್ದೆಗೆ ನೋಟಿಫಿಕೇಶನ್ ಆಗಿತ್ತು. I hope ನೀವೆಲ್ಲ ಈಗ ಆಲ್ರೆಡಿ ಅರ್ಜಿಯನ್ನು ಹಾಕಿ ಸೀರಿಯಸ್ ಆಗಿ ಅಧ್ಯಯನ ನಡೆಸ್ತಾ ಇದ್ದೀರಾ. ಸೊ ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅನ್ನುವಂತಹ ಉದ್ದೇಶದಿಂದ ನಿರ್ದಿಷ್ಟ ಪತ್ರಿಕೆಯಲ್ಲಿ ಏನು ಒಂದು ಸಪರೇಟ್ ಪಾಠ ಇದೆ, ಸಪರೇಟ್ ಲೆಸನ್ ಇದೆ, ಅರಿವು ಯೋಜನೆ. ಸೊ ಅದನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಈ ಒಂದು ವೆಲ್ಫೇರ್ ಆಫೀಸರ್ಸ್ನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ ಆಸ್ಪಿರೆಂಟ್ಸ್. ಓಕೆ ಆಸ್ಪಿರೆಂಟ್ಸ್, ಯಾರು ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಹಾಗೆ ಈ ಹುದ್ದೆಯನ್ನು ಸೀರಿಯಸ್ ಆಗಿ ತೆಗೆದುಕೊಂಡು ಅಧ್ಯಯನ ನಡೆಸ್ತಾ ಇದ್ದೀರಾ, ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅನ್ನುವಂತಹ ಉದ್ದೇಶದಿಂದ ಏನು ಈ ಹಿಂದಿನ ಪಾಠಗಳಿದ್ದಾವೆ, reservation in India, National Commission for Backward Classes, ಹಾಗೆ ಅರಿವು ಮತ್ತೆ ಗಂಗಾ ಕಲ್ಯಾಣ ಸ್ಕೀಮ್, ಈ ಮೂರು ಘಟಕಗಳ ನೋಟ್ಸ್ ರೆಡಿಯಾಗಿದೆ, ಅಪ್ಡೇಟೆಡ್ ಇದೆ, ಇತ್ತೀಚಿನ ಎಲ್ಲ ಮಾಹಿತಿಗಳನ್ನು ಸಹ ಅದರಲ್ಲಿ ನಾವು ಸೇರಿಸಿದ್ದೇವೆ. ಸೊ ಬಹಳ ಉಪಯುಕ್ತವಾಗಿರುವಂತ ನೋಟ್. ಸೊ ನೋಡ್ತಾ ಇರ್ಬೋದು, ರಿಸರ್ವೇಶನ್ ಇನ್ ಇಂಡಿಯಾ ಇಂಗ್ಲಿಷಲ್ಲೂ ಸಿಗುತ್ತೆ, ಕನ್ನಡದಲ್ಲಿ ಸಿಗುತ್ತೆ. ನಿಮಗೆ ಯಾವ ಮೀಡಿಯಂ ಬೇಕೋ ಅದನ್ನು ತೆಗೆದುಕೊಂಡು ಓದ್ಬೋದು. ಐವತ್ತೊಂಬತ್ತು ರೂಪಾಯಿ ಫೀಸ್ ಇರುತ್ತೆ, ಕೇವಲ ಫಿಫ್ಟಿ ನೈನ್ ರುಪೀಸ್ ಫೀಸ್ ಇರುತ್ತೆ. ಬಹಳ ಡೀಪ್ ಲೆವೆಲ್ ಅಲ್ಲಿ ಇದನ್ನು ನಾವು ಕವರ್ ಮಾಡಿದ್ದೇವೆ. ಹಾಗೆ ಎನ್ ಸಿ ಬಿ ಸಿ ಅಂದ್ರೆ National Commission for Backward Classes, so ಕನ್ನಡದಲ್ಲಿ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ ಅಂತ ಹೇಳಿ ಕರೀತಾರೆ. ಸೊ ಇದು ಸಹ ಕೇವಲ ಐವತ್ತೊಂಬತ್ತು ರೂಪಾಯಿಗೆ ನಿಮಗೆ ಪಿ ಡಿ ಎಫ್ ಮೂಲಕ ಸಿಗುತ್ತೆ ವಾಟ್ಸಪ್ ಅಲ್ಲಿ. ಹಾಗೆ ಈಗ ಪಾಠ ಮಾಡ್ತಾ ಇರುವಂತಹ ಅರಿವು ಯೋಜನೆ, ಹಾಗೆ ಗಂಗಾ ಕಲ್ಯಾಣ ಯೋಜನೆ, ಸೊ ಅದರ ನೋಟ್ಸ್ ಸಹ ಬೇಕು ಅನ್ನೋದು ನೋಡಿ. ಅರಿವು ಯೋಜನೆ ಅಂತೂ ಸಪರೇಟ್ ಆಗಿ ಒಂದು ಪಾಠವನ್ನೇ ಅವರು ಕೊಟ್ಟಿದ್ದಾರೆ. ಹನ್ನೊಂದನೇ ಪಾಠ, ಹನ್ನೊಂದನೇ ಯೂನಿಟ್ ಅನ್ನ ನೋಡಿ, ಅರಿವು ಅಂಡ್ ಗಂಗಾ ಕಲ್ಯಾಣ ಸ್ಕೀಮ್ಸ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಜಸ್ಟ್ ಇಮ್ಯಾಜಿನ್ ಮಾಡಿ, ಈ ಇವು ಬಹಳ ಚಿಕ್ಕ ಟಾಪಿಕ್, ಬಟ್ ಆದ್ರೂ ಯಾಕೆ ಸಪ್ರೇಟ್ ಆಗಿ ಕೊಟ್ಟರು ಅಂತ ಹೇಳಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ಯಾಕಂತ ಹೇಳಿ ನೋಡೋದಾದ್ರೆ ಪ್ರತಿಯೊಂದು ಮ್ಯಾಟರ್ ಆಗುತ್ತೆ. ಚಿಕ್ಕ ಪುಟ್ಟ ಏನೇನು ಇನ್ಸಿಡೆಂಟ್ಗಳು ನಡೀತು ಅರಿವು ಯೋಜನೆಯ ಮೇಲೆ ಪ್ರತಿಯೊಂದನ್ನೇ ಎಕ್ಸಾಮ್ ಅಲ್ಲಿ ಟಾರ್ಗೆಟ್ ಮಾಡಿ ಕೇಳಲಾಗುತ್ತೆ. ಸೊ ಹಾಗಾಗಿ ಆ ಒಂದು ಉದ್ದೇಶದಿಂದ ಟೋಟಲ್ ಆಗಿ ತ್ರೀ ಸಿಕ್ಸ್ಟಿ ಡಿಗ್ರಿಯಿಂದ ಅರಿವು ಯೋಜನೆ ಮತ್ತೆ ಗಂಗಾ ಕಲ್ಯಾಣ ಯೋಜನೆಯನ್ನ ಕವರ್ ಮಾಡಿದ್ದೇವೆ. ಖಂಡಿತವಾಗಿಯೂ ಆಯ್ತಾ, ಈ ಎಲ್ಲ ನೋಟ್ಸ್ಗಳನ್ನು ತೆಗೆದುಕೊಂಡು ನೀವು ಓದಿದ್ರೆ ಡೆಫಿನೆಟ್ಲಿ ಏನಾಗುತ್ತೆ, ನಿಮಗೆ ಒಂದು ಕಾನ್ಫಿಡೆಂಟ್ ಬರುತ್ತೆ ದಟ್ ಈ ಒಂದು ಟೋಟಲ್ ಕಾಂಪ್ರಿಹೆನ್ಸಿವ್ ನಾಲೆಜ್, ಒಂದು ಸಮಗ್ರವಾಗಿರುವಂತಹ ನಾಲೆಜ್ ನಿಮಗೆ ಸಿಗುತ್ತೆ. ಸೊ ಹಾಗಾಗಿ ನೋಡಿ, ಅರಿವು ಮತ್ತೆ ಗಂಗಾ ಕಲ್ಯಾಣ ಯೋಜನೆಯ ನೋಟ್ಸ್ನ ಬೆಲೆ ಎಷ್ಟಿರುತ್ತೆ, ಸಿಕ್ಸ್ಟಿ ನೈನ್ ರುಪೀಸ್ ಇರುತ್ತೆ. ಅದರಲ್ಲಿ ನಿಮಗೆ ಈ ಎರಡು ಸ್ಕೀಮ್ಸ್ಗಳ ನೋಟ್ಸ್ ಸಿಗುತ್ತೆ. ಸೊ ಇವು ಮೂರನ್ನ ಒಟ್ಟಿಗೆ ನೀವು ತೆಗೆದುಕೊಳ್ಳೋದಾದ್ರೆ ನೂರ ಎಪ್ಪತ್ತೇಳಕ್ಕೆ ಇರುತ್ತೆ, one hundred and seventy seven. So separate ಆಗಿನೂ ತಗೋಬಹುದು ಅಥವಾ ಒಟ್ಟಿಗೆ ತೆಗೆದುಕೊಂಡು ಅಧ್ಯಯನ ಆರಂಭಿಸಬಹುದು. Sir, what about the other chapters ಅಂತ ಹೇಳಿ ಕೇಳ್ತಾ ಇದ್ದಾರೆ ಅಭ್ಯರ್ಥಿಗಳು. ನೋಡಿ ಆಸ್ಪಿರೆಂಟ್ಸ್, ಸಿಲೆಬಸ್ ಹ್ಯೂಜ್ ಇದೆ, ಆಯ್ತಾ? ಕೇವಲ ಹದಿನೈದು ಅಂತೇಳಿ ಪಾಠ ಅಂತ ಅನಿಸ್ಬೋದು, ಬಟ್ ಅಧ್ಯಯನ ಮಾಡ್ತಾ ಮಾಡ್ತಾ, ರಿಸರ್ಚ್ನ ಮಾಡ್ತಾ ಮಾಡ್ತಾ, ನೋಟ್ಸ್ನ ಅದು ಮತ್ತೆ ಎರಡೆರಡು ಭಾಷೆಯಲ್ಲಿ ನಾವು ತಯಾರು ಮಾಡ್ಬೇಕಾಗತ್ತೆ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆಯ್ತಾ? ನೋಟ್ಸ್ ರೆಡಿ ಆದಂಗೆಲ್ಲನೇ ರೆಡಿ ಆದಂಗೆಲ್ಲ ನಿಮಗೆ ಅಪ್ಡೇಟ್ನ ಕೊಡ್ತಾ ಇರ್ತೇವೆ, ಸರಿನಾ? ಸದ್ಯಕ್ಕೆ ಮೂರು ಟಾಪಿಕ್ಸ್ಗಳು ಮುಗಿದೋಗಿದೆ. ಸೊ ಆಸಕ್ತ ಅಭ್ಯರ್ಥಿಗಳು ಯಾರ್ಯಾರು ಸೀರಿಯಸ್ ಆಸ್ಪಿರೆಂಟ್ಗಳಿದ್ದೀರಾ, ಸೊ ಮಾಡಬೇಕಾಗಿರೋದೇನು, nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಮಾಡಿ one hundred and seventy seven payment ಮಾಡಿ ತೆಗೆದುಕೊಳ್ಬೋದು. ಅಥವಾ ಈಗ ಆಲ್ರೆಡಿ ತೆಗೆದುಕೊಂಡಂತಹ ವಿದ್ಯಾರ್ಥಿಗಳು ಸಪ್ರೇಟ್ ಆಗಿ ಅರಿವು ಗಂಗಾ ಕಲ್ಯಾಣ ಯೋಜನೆಯನ್ನು ತೆಗೆದುಕೊಳ್ಬೋದು. ಸೊ ಮಾಡಬೇಕಾಗಿರೋದೇನು, once again nine four eight three one double two three one nine ನಂಬರ್ಗೆ ವಾಟ್ಸಪ್ ಮಾಡಿ. ಹಾಗೆ ಈಗ ನೋಡೋಣ, ಹಾಗೆ ಅರಿವು ಯೋಜನೆ ಬಗ್ಗೆ ನಾವು ನಿಮಗೆ ಹೇಳ್ತಾ ಇದ್ವಿ. ನೋಡಿ, ಅರಿವು ಯೋಜನೆ ಎಂತಹ ಪಾಠ, ಗಂಗಾ ಕಲ್ಯಾಣ ಎಂತಹ ಯೂನಿಟ್ ಅಥವಾ ಪಾಠ ಅಂತ ನೋಡೋದಾದ್ರೆ ನಾವು ಆಲ್ರೆಡಿ ಹೇಳಿದ್ದೇವೆ ನಿಮಗೆ. ಬಹಳ ಈಸಿ ಏನ್ ಮಾಡ್ಬೋದು, ಇದರಲ್ಲಿ ಕ್ವಶನ್ಸ್ ಗಳನ್ನ ಇದೇ ತರ ಬರ್ತಾವ ಅಂತೇಳಿ ಡಿಸ್ಕಸ್ ಮಾಡ್ಬೋದು, ಅಂತಹ ಟಾಪಿಕ್ ಇದು. ಬಟ್ ಒಂದು ಅರ್ಥ ಮಾಡ್ಕೊಳ್ಳಿ, ಇದರಲ್ಲಿ ಬಹಳ ಅಂಕಿ ಅಂಶಗಳು ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಂದು ಏನು ಬಜೆಟ್ ಅಲ್ಲಿ ಇದಕ್ಕೆ ಎಷ್ಟು ಅಮೌಂಟ್ ಕೊಟ್ಟರು, ಹಾಗೆ ಆರ್ಥಿಕ ಸಮೀಕ್ಷೆಯಲ್ಲಿ ಅರಿವು ಯೋಜನೆ ಮತ್ತೆ ಗಂಗಾ ಕಲ್ಯಾಣದ ಮೇಲೆ ಏನೆಲ್ಲ ಕೊಡಲಾಗಿದೆ, ಹಾಗೆ ಇತ್ತೀಚಿನ ಇನ್ಸಿಡೆಂಟ್ಗಳು ಏನು, ಪ್ರತಿಯೊಂದನ್ನ ಕವರ್ ಮಾಡಿದ್ದೇವೆ ಇದ್ರಲ್ಲಿ. ಸೊ ಹಾಗಾಗಿ ಈ ಒಂದು ಯೂನಿಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಈಸಿಯಾಗಿ ನೀವೆಲ್ಲ ಏನ್ ಮಾಡ್ಬೋದು, ಇದರಲ್ಲಿ ಮಾರ್ಕ್ಸ್ ಅನ್ನ ಗಳಿಸ್ಕೋಬಹುದು. ಸೊ ಈ ಹಿಂದಿನ ಕ್ಲಾಸಲ್ಲಿ ಅರಿವು ಶೈಕ್ಷಣಿಕ ಸಾಲ ಯೋಜನೆ ಬಗ್ಗೆ ನಾವು ಹೇಳಿದ್ವಿ. ಇದನ್ನ ಈ ಒಂದು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಕೊಡಲಾಗುತ್ತೆ ಇಪ್ಪತ್ತೆಂಟು ಕೋರ್ಸ್ಗಳಿಗೆ. ಬಹಳ ಮುಖ್ಯವಾಗಿ ವೃತ್ತಿಪರ ಕೋರ್ಸ್ಗಳಾಗಿರುವಂತಹ ಇಂಜಿನಿಯರಿಂಗ್, ಮೆಡಿಕಲ್ ಮತ್ತೆ ಡೆಂಟಲ್ ಕೋರ್ಸಸ್ಗಳಿಗೆ ಆನ್ಯುವಲ್ ಒಂದು ಲಕ್ಷವನ್ನು ಕೊಡಲಾಗುತ್ತೆ. ಮ್ಯಾಕ್ಸಿಮಮ್ ನಾಲ್ಕರಿಂದ ಐದು ಲಕ್ಷ ಕೊಡಲಾಗುತ್ತೆ. ಅವರ ಆನ್ಯುವಲ್ ಇನ್ಕಮ್ ಅಂದ್ರೆ ಆ ಅಭ್ಯರ್ಥಿದು ಫ್ಯಾಮಿಲಿದು ಆನ್ಯುವಲ್ ಇನ್ಕಮ್ ಎಷ್ಟಿರ್ಬೇಕಾಗತ್ತೆ, ಮೂರುವರೆ ಲಕ್ಷದ ಒಳಗಡೆ ಇರಬೇಕು. ಹಾಗೆ ನೋಡಿ, ನಿಮಗೆ ಕಂಪ್ಲೀಟ್ ನೋಟ್ಸ್ ಅಂತಂದ್ರೆ ನೋಟ್ಸ್ ತರಾನೇ ನೀಟಾಗಿ ಪೀಠಿಕೆ, ಉಪಸಂಹಾರ ಪ್ರತಿಯೊಂದು ಇದರಲ್ಲಿ ಇರುತ್ತೆ, ಆಯ್ತಾ? ಸರ್ ಇದೇ ತರ ಓದ್ಬೇಕಾ? ಹೌದು, ಈ ತರ ಓದಿದ್ರೆ ಮಾತ್ರ ನೀವೇನಾಗ್ತೀರಾ, ಅಧಿಕಾರಿಗಳಾಗ್ತೀರಾ. ನೋಡಿ, ಎರಡ್ ಸಾವಿರ ಹನ್ನೊಂದು ಹನ್ನೆರಡರಿಂದ ಈ ಯೋಜನೆ ಆರಂಭ ಆಗುತ್ತೆ, ಸರಿನಾ? ಯಾವಾಗ ಆರಂಭ ಆಯ್ತು, ಸ್ಟಾರ್ಟಿಂಗ್ ಅಲ್ಲಿ ಆನ್ಯುವಲ್ ಇನ್ಕಮ್ ಎಷ್ಟಿತ್ತು, ಪ್ರತಿಯೊಂದನ್ನ ಕವರ್ ಮಾಡಿದ್ದೇವೆ ಆಸ್ಪತ್ರೆ, ಸರಿನಾ? ಡೈರೆಕ್ಟ್ ಆಗಿ ಅರಿವು ಯೋಜನೆ ಇಷ್ಟಿಷ್ಟು ಆ ತರ ಮೇಲೆ ಮೇಲೆ ಓದ್ಕೊಳ್ಳೋದಲ್ಲ, ಡೀಪ್ ಲೆವೆಲ್ ಅಲ್ಲಿ ಓದಿ ಡೀಪ್ ಲೆವೆಲ್ ಅಲ್ಲಿ ಓದಿದ್ರೆ ಮಾತ್ರ ನಿಮ್ದು ಅಪಾಯಿಂಟ್ ಆಗುತ್ತೆ. ಹಾಗೆ ಬಹಳ ನೀಟಾಗಿ ನಿಮಗೆ ಗೊತ್ತಾಗಿದೆ, ಎರಡ್ ಸಾವಿರ ಹದಿಮೂರರಲ್ಲಿ ಬಹಳ ಇಂಪಾರ್ಟೆಂಟ್ ಅಪ್ಡೇಟ್ ಆಗುತ್ತೆ ಅಂತ ಹೇಳಿದ್ವಿ ನಿಮಗೆ. ಎರಡ್ ಸಾವಿರದ ಹದಿಮೂರಲ್ಲಿ ಏನ್ ಅಪ್ಡೇಟ್ ಆಯ್ತು ಸರ್? ಆ ಅಮೌಂಟ್ ಏನಿತ್ತು ಒಂದು ಲಕ್ಷಕ್ಕೆ ಏರಿಸಿದ್ರು. ಈ ಮುಂಚೆ ಎಷ್ಟು ಕೊಡ್ತಾ ಇದ್ರು? ಎರಡ್ ಸಾವಿರ ಹನ್ನೊಂದು ಹನ್ನೆರಡರಲ್ಲಿ ಬರೇ ಆ ವಿದ್ಯಾರ್ಥಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಸೊ ನೋಡ್ತಾ ಇರ್ಬೋದು, ಟೂ ಪರ್ಸೆಂಟ್ ಬಡ್ಡಿ ದರದಲ್ಲಿ ಎರಡ್ ಸಾವಿರ ಹದಿಮೂರರಲ್ಲಿ ಆ ಬೆಲೆಯನ್ನ ಒಂದು ಲಕ್ಷಕ್ಕೆ ಏರಿಸಲಾಯಿತು. ಹಾಗೆ ಅವಾಗ ಇಪ್ಪತ್ತೆರಡು ಸಾವಿರ ರೂಪಾಯಿ ಇತ್ತು ಅಮೌಂಟು ಆನ್ಯುವಲ್ ಇನ್ಕಮ್ ತಂದೆ ತಾಯಿದು. ಈಗ ಆ ವಿದ್ಯಾರ್ಥಿಯ ತಂದೆ ತಾಯಿಯ ಅಥವಾ ಕುಟುಂಬದ ಆದಾಯ ಮೂರುವರೆ ಲಕ್ಷ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಎರಡ್ ಸಾವಿರ ಹದಿನೈದರಲ್ಲಿ ಒಂದು ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಆಲ್ರೆಡಿ ನಾವು ಪಾಠವನ್ನು ಮಾಡಿದ್ದೇವೆ, ಓದ್ಕೊಳ್ಳಿ. ಕೆ ಇ ಎ ಮತ್ತೆ ಡಿ ದೇವರಾಜ ಅರಸು ನಿಗಮಗಳ ನಡುವೆ. ಹಾಗೆ ಎರಡ್ ಸಾವಿರ ಹದಿನಾರು ಹದಿನೇಳರಲ್ಲಿ ಇದು ಮತ್ತೆ ಅಪ್ಡೇಟ್ ಆಗುತ್ತೆ. ಹಾಗೆ ಪ್ರಸ್ತುತ ಯಾವ ತರ ಇದೆ ಇದನ್ನು ಸಹ ನಾವು ಆಲ್ರೆಡಿ ಕವರ್ ಮಾಡಿದ್ದೇವೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಇವತ್ತಿನ ಕ್ಲಾಸಲ್ಲಿ ನಾವು ಅಧ್ಯಯನ ಮಾಡೋಣ ಈ ಒಂದು ಅರಿವು ಶೈಕ್ಷಣಿಕ ಸಾಲ ಯೋಜನೆ ಏನಿದೆ ಇದನ್ನ ಆ ವಿದ್ಯಾರ್ಥಿಗಳನ್ನ ಯಾವ ತರ ಆಯ್ಕೆ ಮಾಡಲಾಗುತ್ತೆ ಅಂತ ಹೇಳಿ. ಓಕೆ, ಇದನ್ನ ಯಾವ ತರ ವಿದ್ಯಾರ್ಥಿಗಳಿಗೆ ಆಯ್ಕೆ ಮಾಡ್ತಾರೆ? Selection procedures of the Arivu Yojane loan scheme, how it works, let's begin aspirants. Okay aspirants, ನೋಡ್ತಾ ಇರ್ಬೋದು ಆಯ್ಕೆಯ ವಿಧಾನ. ಅರಿವು ಶೈಕ್ಷಣಿಕ ಸಾಲ ಯೋಜನೆ ನಿಮ್ಗೆ ಆಲ್ರೆಡಿ ಗೊತ್ತಾಯ್ತು, ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಕೊಡಲಾಗುತ್ತೆ ಅಂತ ಹೇಳಿ category one, two A, three A, three B ಅಭ್ಯರ್ಥಿಗಳಿಗೆ ಕೊಡಲಾಗುತ್ತೆ. ಯಾವ ತರ ಸರ್ ಇದನ್ನ ಯಾವ ತರ ಸೆಲೆಕ್ಷನ್ ಮಾಡ್ತಾರೆ? ಈ ಹಿಂದಿನ ಕ್ಲಾಸಲ್ಲಿ ನಾವು ಆಲ್ರೆಡಿ ಎಕ್ಸ್ಪ್ಲೇನ್ ಅನ್ನು ಮಾಡಿದ್ದೇವೆ. ಓಕೆ, ಅರಿವು ಯೋಜನೆಯ ಮೇಲೆ ಇದು ನಾಲ್ಕನೇ ವಿಡಿಯೋ. ಇದು ಆಲ್ರೆಡಿ ಮೂರು ವಿಡಿಯೋಗಳು ಬಂದಿದ್ದಾವೆ. ಸರ್ ನಾವು ಅದನ್ನು ಮಿಸ್ ಮಾಡ್ಕೊಂಡಿದ್ದೀವಿ, ಎಲ್ಲಿ ನೋಡಬೇಕು ಅಂತ ಹೇಳಿ ನೋಡೋದಾದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ ಅರಿವು ಯೋಜನೆ ನೋಟ್ಸ್ ಅಂತ ಹೇಳಿ ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಕ್ಲಿಕ್ ಮಾಡಿಕೊಂಡು ನೀಟಾಗಿ ಒಂದೊಂದೇ ವಿಡಿಯೋಗಳನ್ನು ನೋಡಿ, ಅಥವಾ ಡೈರೆಕ್ಟ್ ಆಗಿ ನೋಟ್ಸ್ ತೆಗೆದುಕೊಂಡು ಅಧ್ಯಯನ ಮಾಡಬಹುದು ಫಾರ್ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್. ನೋಡಿ, ವಿಡಿಯೋದಲ್ಲಿ ಕೇವಲ ಹತ್ತು ನಿಮಿಷ ಇಪ್ಪತ್ತು ನಿಮಿಷದಲ್ಲಿ ಎಲ್ಲವನ್ನು ಹೇಳಲು ಅಸಾಧ್ಯ. ಎಲ್ಲವನ್ನು ಪ್ರತಿಯೊಂದನ್ನ ಬಹಳ ನೋಟ್ಸ್ ಅಲ್ಲಿ ನೋಡಿ ನೂರ ಏಳು ಪೇಜ್ ಕೊಟ್ಟಿದ್ದೇವೆ, ಬಹಳ ಹೋಮ್ವರ್ಕ್ ಮಾಡಿ ಕೊಟ್ಟಿದ್ದೇವೆ. ಹಾಗೆ ಗಂಗಾ ಕಲ್ಯಾಣ ನೋಡಿ ಎಂಬತ್ತೊಂದು ಪೇಜ್ ಇದೆ. ಪ್ರತಿಯೊಂದನ್ನ ಹೇಳ್ತಾ ಹೋದ್ರೆ ಟೈಮ್ ಹಿಡಿಯುತ್ತೆ, ಆಯ್ತಾ? ಮುಂದಿನ ಯೂನಿಟ್ಗೆ ಹೋಗೋದು ಅಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನೋಟ್ಸ್ ಅನ್ನು ತೆಗೆದುಕೊಂಡು ಅಧ್ಯಯನ ಆರಂಭಿಸಿ. Nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಕೇವಲ ಈ ಘಟಕಕ್ಕೆ ಅರವತ್ತೊಂಬತ್ತು ರುಪೀಸ್ ಇರುತ್ತೆ. ಸೊ ಈಗ ನೋಡೋಣ ಆಯ್ಕೆಯನ್ನ ಯಾವ ತರ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ನಾವು ಆಲ್ರೆಡಿ ಹಿಂದಿನ ಕ್ಲಾಸಲ್ಲಿ ಹೇಳಿದ್ವಿ, ಏನು ಜಿಲ್ಲಾ ಲೆವೆಲಲ್ಲಿ ಇದನ್ನ ಏನ್ ಮಾಡ್ತಾರೆ, ಸೆಲೆಕ್ಷನ್ ಅನ್ನು ಮಾಡಲಾಗುತ್ತೆ. ಪ್ರತಿಯೊಂದು ಜಿಲ್ಲೆ ಕಡೆಯಿಂದ ಇನ್ವಿಟೇ ಅಪ್ಲಿಕೇಶನ್ ಇನ್ವೈಟ್ ಮಾಡಿರ್ತಾರಲ್ವಾ. ಸೊ ಅವಾಗ ಏನ್ ಮಾಡ್ತಾರೆ, ಎಷ್ಟು ಅರ್ಜಿಗಳು ಬಂದಿದೆ ಪ್ರತಿಯೊಂದನ್ನ ಒಂದ್ ಕಡೆ ಆಯ್ತಾ ಒಂದ್ ಕಡೆ ಇಟ್ಟು ಅಲ್ಲಿ ಒಂದು ಮೀಟಿಂಗ್ನ ಮಾಡಲಾಗುತ್ತೆ. ಅದರಲ್ಲಿ ಯಾರು ಸರ್ ಅಧ್ಯಕ್ಷರು ಅಂತ ಹೇಳಿ ನೋಡೋದಾದ್ರೆ, ಅಂದ್ರೆ ಆ ಒಂದು ಕಮಿಟಿಗೆ, ಸೆಲೆಕ್ಷನ್ ಕಮಿಟಿಗೆ, ಯಾವ ಸೆಲೆಕ್ಷನ್ ಸರ್, ಅರಿವು ಎಜುಕೇಶನಲ್ ಲೋನಿಗೆ ಸೆಲೆಕ್ಷನ್ ಮಾಡ್ಬೇಕು ತಾನೆ, ಯಾರನ್ನ, ಫಲಾನುಭವಿಗಳನ್ನ. ಸರ್ ಇಂಗ್ಲೀಷಲ್ಲಿ ಏನಂತಾರೆ ಸರ್ ಫಲಾನುಭವಿಗಳನ್ನ, ಬೆನಿಫಿಷಿಯರೀಸ್ ಅಂತ ನಾವೇನ್ ಹೇಳ್ತೀವಿ. ಸೊ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಜಿಲ್ಲಾ ಪಂಚಾಯತ್ ಸಿಇಒ ಅಂತ ಹೇಳ್ತಾರೆ. Okay, chief executive officers, I A S ಲೆವೆಲ್ನ ಆಫೀಸರ್ಸ್ಗಳು ಇರ್ತಾರೆ. ಸೊ ಅವ್ರೇನ್ ಮಾಡ್ತಾರೆ, ಅವರ ಒಂದು ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಮಟ್ಟದ ಒಂದು ಸಮಿತಿಯನ್ನ ರಚನೆ ಮಾಡಲಾಗುತ್ತೆ to select the beneficiaries of the educational loan. Which educational loan? Arivu. ಹಾಗೆ ನಿಗಮದ ಜಿಲ್ಲಾ ವ್ಯವಸ್ಥಾಪಕರು ಬಹಳ ಇಂಪಾರ್ಟೆಂಟ್ ನೋಡಿ, ಪ್ರತಿ ಸಲ ಇದನ್ನ ಕೇಳಲಾಗುತ್ತೆ ಒಂದಿಲ್ಲ ಒಂದು ಎಕ್ಸಾಮ್ ಅಲ್ಲಿ. ನಿಗಮದ ಜಿಲ್ಲಾ ವ್ಯವಸ್ಥಾಪಕರು ಸಮಿತಿಯ ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ, ನೆನ್ಪಿಟ್ಕೋಬೇಕು, ಬಹಳ ಇಂಪಾರ್ಟೆಂಟ್ ಥಿಂಗ್ಸ್ ಇದು. Who is the member secretary to the selection committee ಅಂತ ಡೈರೆಕ್ಟ್ ಪ್ರಶ್ನೆ ಬಂದ್ರೆ ಬರ್ಬೋದು. ನಿಗಮದ ಜಿಲ್ಲಾ ವ್ಯವಸ್ಥಾಪಕರು ಯಾವ ನಿಗಮ ಸರ್? ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮ ಏನಿದೆ ಅಲ್ವಾ, ಎಸ್, ಅದರ ಜಿಲ್ಲೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಎಂ ಡಿ ಇದಾರಲ್ವಾ, ಸೊ ಅವರು ಈ ಒಂದು ಸೆಲೆಕ್ಷನ್ ಕಮಿಟಿಯ ಮೆಂಬರ್ ಸೆಕ್ರೆಟರಿ ಆಗಿರ್ತಾರೆ. Okay, he or she is the backbone of this selection committee. ಪ್ರತಿಯೊಂದು ಆ ವಿದ್ಯಾರ್ಥಿಗೆ ಸೆಲೆಕ್ಷನ್ ಮಾಡೋದ್ರಿಂದ ಹಿಡ್ಕೊಂಡು ಪ್ರತಿಯೊಂದು ವರ್ಷ ವರ್ಷ ಅಮೌಂಟ್ ಅನ್ನ ಸ್ಯಾಂಕ್ಷನ್ ಮಾಡಿಸುವಂತಹ ಪ್ರಯತ್ನ ಯಾರ ಒಂದು ಮೇಲ್ವಿಚಾರಣೆಯಲ್ಲಿ ನಡೀತಾ ಇರುತ್ತೆ. ಓಕೆ, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯದರ್ಶಿಗಳು ಇದಕ್ಕೆ ಹೆಡ್ ಆಗಿರ್ತಾರೆ. ಆಮೇಲೆ ಉಳಿದಂತಹ ಪ್ರತಿಯೊಂದು ಕೆಲಸವನ್ನು ಯಾರು ಮಾಡ್ಬೇಕಾಗತ್ತೆ, ಆ ಒಂದು ನಿಗಮದ ಮ್ಯಾನೇಜಿಂಗ್ ಡೈರೆಕ್ಟರ್ ಅಥವಾ ಜಿಲ್ಲಾ ವ್ಯವಸ್ಥಾಪಕರು ಮಾಡ್ಬೇಕಾಗತ್ತೆ ನೋಡಿ ಆಸ್ಪಿರೆಂಟ್ಸ್, ಮ್ಯಾನೇಜಿಂಗ್ ಕೋಆರ್ಡಿನೇಟರ್. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಗೊತ್ತಾಯ್ತು ನಿಮಗೆ ಮ್ಯಾನೇಜ್ ಈ ಒಂದು ಮೆಂಬರ್ ಸೆಕ್ರೆಟರಿ ಯಾರಾಗಿರ್ತಾರೆ, ಹಾಗೆ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತ ಹೇಳಿ ಗೊತ್ತಾಯ್ತು. ಸರ್, ಇವುಗಳ ಮೇಲೆ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಕೇಳ್ತಾರೆ ಸರ್, ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾರೆ. ಯಾವ ತರ ಕೇಳ್ತಾರೆ ಸರ್? ಅರಿವು ಶೈಕ್ಷಣಿಕ ಸಾಲ ಯೋಜನೆಯನ್ನ ಆಯ್ಕೆ ಮಾಡೋದಕ್ಕೆ ಯಾರ ಈ ಕೆಳಗಿನ ಯಾರ ಒಂದು ಸಮಿತಿಯಲ್ಲಿ ಅಧ್ಯಕ್ಷತೆಯನ್ನ ವಹಿಸಿರ್ತಾರೆ, ಯಾರು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ? ಅಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ, ಆಯ್ತಾ? ಎಂ ಎಲ್ ಎನ, ಆ ಒಂದು ಸ್ಥಳೀಯ ಎಂ ಎಲ್ ಎನ, ಅಥವಾ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯದರ್ಶಿಗಳ, ಅಥವಾ ಅಲ್ಲಿನ ಜಿಲ್ಲಾಧಿಕಾರಿಗಳ, ಈ ತರ ಎಲ್ಲ ಕೊಟ್ಟಿರ್ತಾನೆ ಸರ್. ನೀವೇನ್ ಮಾಡ್ತೀರಾ? ಓಕೆ, ಎಂ ಎಲ್ ಎ ಆಯ್ತಾ, ಎಲ್ಲ ಸೆಲೆಕ್ಷನ್ ಕಮಿಟಿಗೆ ಅಧ್ಯಕ್ಷರು ಅಂತ ಹೇಳ್ಬಿಟ್ಟು ಟಿಕ್ ಮಾಡ್ತೀರಾ. ನೋಡಿ, ಅರಿವು ಯೋಜನೆಗೆ ಯಾರಿರ್ತಾರೆ? ಜಿಲ್ಲಾ ಪಂಚಾಯತಿ ಸಿ ಒ ಇರ್ತಾರೆ. ಹಾಗೆ ಗಂಗಾ ಕಲ್ಯಾಣ ಯೋಜನೆಗೆ ಯಾರಿರ್ತಾರೆ ಅದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೇವೆ, ವೇಟ್ ಮಾಡಿ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರು ಮೆಂಬರ್ ಸೆಕ್ರೆಟರಿ ಆಗಿರ್ತಾರೆ ಅಂತ ಹೇಳಿ ಗೊತ್ತಾಯ್ತು. ಹಾಗೆ ಈಗ ನೋಡೋಣ ಸ್ಟೆಪ್ ಬೈ ಸ್ಟೆಪ್ ಯಾವ ತರ ಇದು ಆಯ್ಕೆಯನ್ನ ಮಾಡಲಾಗುತ್ತೆ, ಸೆಲೆಕ್ಷನ್ ಅನ್ನ ಮಾಡಲಾಗುತ್ತೆ ವಿದ್ಯಾರ್ಥಿಗಳನ್ನ ಈ ಒಂದು ಎಜುಕೇಶನಲ್ ಲೋನಿಗೆ. ಸೊ ಅರ್ಥ ಆಗ್ತಾ ಇದೆ ಅಂತೇಳಿ ಭಾವಿಸೋದಾದ್ರೆ ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಆಸ್ಪಿರೆಂಟ್ಸ್. ಹಾಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ನಿಮ್ಮ ಯಾರ್ಯಾರು ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಸ್ನೇಹಿತರಿದ್ದಾರೆ, ಈ ಹುದ್ದೆಗೆ ಓದ್ತಾ ಇದ್ದಾರೆ, ಅವರಿಗೆಲ್ಲ ಈ ವಿಡಿಯೋಗಳನ್ನ ಕಳಿಸಿ. ಓಕೆ, ಸೊ ನಿಮಗೆ ಹೇಳ್ತಾ ಇದ್ದೀವಿ ಸೆಲೆಕ್ಷನ್ ಅನ್ನ ಯಾವ ತರ ಮಾಡ್ತಾರೆ ಈ ಒಂದು ಲೋನಿಗೆ ಅಂತ ಹೇಳಿ. ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಏನ್ ಮಾಡುತ್ತೆ, ಪ್ರತಿ ವರ್ಷ ಏನ್ ಮಾಡುತ್ತೆ, ಕಾಲೇಜು ಆರಂಭ ಆದ ತಕ್ಷಣ ಏನ್ ಮಾಡ್ತಾರೆ, ಆರ್ಥಿಕ ನೆರವು ಒದಗಿಸುವ ಬಗ್ಗೆ ಸ್ಥಳೀಯ ಪತ್ರಿಕೆಗಳಲ್ಲಿ ಅರ್ಜಿಯನ್ನ ಆಹ್ವಾನಿಸ್ತಾರೆ, ಅಡ್ವರ್ಟೈಸ್ಮೆಂಟ್ ಅನ್ನ ಹಾಕ್ತಾರೆ, ಆಯ್ತಾ? ಈಗ ಅಪ್ಡೇಟ್ ಆಗಿದೆ. ವೆಬ್ಸೈಟ್ಗಳಲ್ಲೇನು ಏನ್ ಮಾಡ್ತಾರೆ, ಡಿ ದೇವರಾಜ ಅಭಿವೃದ್ಧಿ ನಿಗಮ ಏನಿರುತ್ತೆ ಅದು ಸರಿಯಾಗಿ ಕೇಳಿಸ್ಕೋಬೇಕು ಆಸ್ಪಿರೆಂಟ್ಸ್. ಡಿ ದೇವರಾಜು ಅರಸು ಅಭಿವೃದ್ಧಿ ನಿಗಮ ಅಷ್ಟೇ ಲೋನ್ ಕೊಡೋದಿಲ್ಲ ಸರ್. ಹಾಗಾದ್ರೆ ಇನ್ನೂ ಯಾವ್ಯಾವ ಲೋನ್ ಕೊಡ್ತವೆ ಸರ್ ಈ ಯೋಜನೆಯನ್ನ? ಹಾಗಾಗಿ ನಿಮಗೆ ನಾವು ಎನ್ಕರೇಜ್ ಮಾಡ್ತಾ ಇದ್ದೇವೆ, ನೋಟ್ಸ್ ಅನ್ನ ಪಡೆದುಕೊಂಡು ನೀಟಾಗಿ ಅಧ್ಯಯನ ಮಾಡಿ. ನೋ ವಿಡಿಯೋದಲ್ಲಿ ಎಲ್ಲವನ್ನು ಹೇಳಲು ಅಸಾಧ್ಯ ಆಗುತ್ತೆ. ಡಿ ದೇವರಾಜು ಅರಸು ಅಭಿವೃದ್ಧಿ ನಿಗಮದ ಅಂಡರ್ನಲ್ಲಿ ಬರುವಂತಹ ಉಳಿದ ಅಭಿವೃದ್ಧಿ ನಿಗಮಗಳು ಹತ್ತು ಅಭಿವೃದ್ಧಿ ನಿಗಮಗಳಲ್ಲಿನೂ ಸಹ ಈ ಯೋಜನೆಯನ್ನ ಲಾಂಚ್ ಮಾಡಲಾಗಿದೆ. ಅವರವರ ವೆಬ್ಸೈಟ್ ಅಲ್ಲಿ ಏನ್ ಮಾಡಿದ್ದಾರೆ, ಇದನ್ನ ಯಾವಾಗ ವಿದ್ಯಾರ್ಥಿಗಳದ್ದು ಅಕಾಡೆಮಿಕ್ ಇಯರ್ ಆರಂಭ ಆಗುತ್ತೆ ಅವಾಗ, ಅಥವಾ ಅವರಿಗೆ ಎಸ್ ಆಲ್ಮೋಸ್ಟ್ ಅವಾಗ ಏನ್ ಮಾಡ್ತಾರೆ, ಅಡ್ವರ್ಟೈಸ್ಮೆಂಟ್ ಅನ್ನ ಮಾಡ್ತಾರೆ, ಅಥವಾ ಸ್ಥಳೀಯ ಪತ್ರಿಕೆಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಅನ್ನ ಹೊರಡಿಸ್ತಾರೆ, ಎಸ್ಪೆಷಲಿ ಡಿಸ್ಟಿಕ್ ಲೆವೆಲ್ಗಳಲ್ಲಿ. ಸೊ ಆ ವಿದ್ಯಾರ್ಥಿಗಳಿಗೆ ಗೊತ್ತಾಗುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ನೋಡಿ, ಒಂದು ರೂಲ್ಸ್ ಅನ್ನ ಫಾಲೋ ಮಾಡಬೇಕಾಗತ್ತೆ. ಪ್ರತಿಯೊಂದು ಕಾಲೇಜ್ಗಳೇನಿದಾವೆ, ಯೂನಿವರ್ಸಿಟಿಗಳು ಏನಿದಾವೆ, ಅಲ್ಲಿ ಏನು ಪತ್ರಿಕಾ ಪ್ರಕಟಣೆ ಮಾಡಿರ್ತಾರಲ್ವಾ ನ್ಯೂಸ್ ಪೇಪರ್ ಕಟಿಂಗ್ನ, ಅವರ ನೋಟಿಸ್ ಬೋರ್ಡ್ಗಳಲ್ಲಿ ಹಾಕ್ಲೇಬೇಕಾಗತ್ತೆ. ಯಾರು ಹಾಕ್ಬೇಕಿದನ್ನ? ಅಲ್ಲಿನ ಪ್ರಿನ್ಸಿಪಾಲ್ಗಳು ಏನ್ ಮಾಡ್ಬೇಕು, ಈ ತರ ಎಜುಕೇಶನ್ ಲೋನ್ ಇದೆ ಅಂತೇಳಿ ಎಲ್ಲರಿಗೂ ಗೊತ್ತಾಗ್ಲಿ ಅಂತ ಹೇಳಿ ಏನ್ ಮಾಡ್ಬೇಕು, ನೋಟಿಸ್ ಬೋರ್ಡ್ ಅಲ್ಲಿ they have to exhibit it, ಆಯ್ತಾ? ಅದನ್ನ ಅವರು ಅಲ್ಲಿ ಪ್ರದರ್ಶನ ಮಾಡ್ಬೇಕಾಗತ್ತೆ, ಸೊ that ಎಲ್ಲರಿಗೂ ಗೊತ್ತಾಗ್ಬೇಕು ತಾನೆ.
ಓಕೆ, ಪ್ರಕಟಣೆಯ ಮೇರೆಗೆ ಸರ್, ಪ್ರಕಟಣೆ ಅಂದ್ರೆ ಏನ್ ಸರ್ ಇಲ್ಲಿ? ಅಡ್ವರ್ಟೈಸ್ಮೆಂಟ್. ಅಡ್ವರ್ಟೈಸ್ಮೆಂಟ್ ಮೇರೆಗೆ ವಿದ್ಯಾರ್ಥಿಗಳು ಸಲ್ಲಿಸಿದ ಅರ್ಜಿ ಮತ್ತು ದಾಖಲಾತಿಗಳನ್ನ ಪರಿಶೀಲಿಸಿ. ಅರ್ಥ ಮಾಡ್ಕೊಳ್ಳಿ, ಕ್ಯಾಂಡಿಡೇಟ್ ಏನ್ ಮಾಡ್ತಾರೆ, ಅರ್ಜಿಯನ್ನ ಹಾಕ್ತಾರೆ. ನಿನ್ನೆ ಕ್ಲಾಸಲ್ಲಿ ಹೇಳಿದ್ವಿ, ಯಾವ ಕ್ಲಾಸಲ್ಲಿ ಸರ್? ವಿಡಿಯೋ ನಂಬರ್ ಮೂರಲ್ಲಿ ಹೇಳಿದ್ವಿ ತಾನೆ, ಯಾವ ತರ ಅರ್ಜಿ ಹಾಕ್ಬೇಕು ಅಂತೇಳಿ ಹೇಳಿದ್ವಿ, ಆನ್ಲೈನ್ ಮೂಲಕ ಆಫ್ಲೈನ್ ಮೂಲಕ ಏನೇನು ಡಾಕ್ಯುಮೆಂಟ್ ಬೇಕು ಅಂತಾನು ಹೇಳಿದ್ವಿ. ಓಕೆ, ಸೊ ಪರಿಶೀಲಿಸಿ ಸಂಬಂಧಿಸಿದ ಕೋರ್ಸಿನ ಪೂರ್ಣ, ಬಹಳ ಇಂಪಾರ್ಟೆಂಟ್ ಥಿಂಗ್ಸ್ ನೋಡಿ ಆಸ್ಪಿರೆಂಟ್ಸ್, ಸರಿನಾ? ನೋಡಿ, ಎಲ್ಲವನ್ನ ಸ್ಕ್ರೀನಿಂಗ್ ಮಾಡಲಾಗುತ್ತೆ. ಪರಿಶೀಲನೆ ಅಂತಂದ್ರೆ ಏನ್ ಸರ್? ಸ್ಕ್ರೀನಿಂಗ್ ಮಾಡೋದು. ಸ್ಕ್ರೀನಿಂಗ್ ಅಂದ್ರೆ ಏನ್ ಸರ್? ಸ್ಕ್ರೀನಿಂಗ್ ಅಂತಂದ್ರೆ ಡಾಕ್ಯುಮೆಂಟ್ ಸರಿ ಇದೆನಾ ತಪ್ಪಿದೆನಾ ಅಂತೇಳಿ ಪರಿಶೀಲನೆ ಮಾಡೋದು, ಚೆಕ್ ಮಾಡೋದು. ಓಕೆ ಸರ್, ಸಂಬಂಧಿಸಿದ ಕೋರ್ಸಿನ ಪೂರ್ಣ ಅವಧಿಗೆ ಅಗತ್ಯವಿರುವ ಒಟ್ಟು ಮೊತ್ತದ, ಅರ್ಥ ಮಾಡ್ಕೊಳ್ಳಿ, ಒಂದೇ ಸಲಕ್ಕೆ ಏನ್ ಮಾಡ್ತಾರೆ, ಒಂದ್ ಒಟ್ಟು ಮೊತ್ತದ ಸಾಲಕ್ಕೆ ಒಂದೇ ಬಾರಿ, ಓಕೆ, ಒಂದೇ ಅಟೆಂಪ್ಟಿಗೆ ಏನ್ ಮಾಡ್ತಾರೆ, ಸಾಲದ ಮಂಜೂರಾತಿಯನ್ನ ಜಿಲ್ಲಾ ಮಟ್ಟದ ಆಯ್ಕೆ ಸಮಿತಿಯ ಮುಂದೆ ಮಂಡಿಸಿ ಅನುಮೋದನೆ ಅಥವಾ, ಅರ್ಥ ಮಾಡ್ಕೊಳ್ಳಿ, ಅಪ್ರೂವಲ್ ಅಥವಾ ಮಂಜೂರಾತಿ, ಓಕೆ, ಡಿಸ್ಬರ್ಸ್ಮೆಂಟ್ ಅಂತ ಹೇಳ್ತೀವಲ್ವಾ, disbursement, yes, okay, disburse of the amount. So ಅದನ್ನ ಏನ್ ಮಾಡಲಾಗುತ್ತೆ, ಪಡೆಯಲಾಗುತ್ತೆ. ಆಯ್ಕೆಯಾದ ಅರ್ಹ ವಿದ್ಯಾರ್ಥಿಗಳ ಎಲ್ಲಾ ದಾಖಲಾತಿಗಳೊಂದಿಗೆ, ಅರ್ಥ ಮಾಡ್ಕೊಳ್ಳಿ, ಏನು ಜಿಲ್ಲಾ ಮಟ್ಟದ ಸೆಲೆಕ್ಷನ್ ಕಮಿಟಿಯಲ್ಲಿ ಪ್ರತಿಯೊಂದು ವಿದ್ಯಾರ್ಥಿದು ಫೈಲನ್ನು ಇಡ್ತಾರೆ. ಅಲ್ಲಿ ಸಿಇಒ ಏನು ಅಧ್ಯಕ್ಷರಿರ್ತಾರೆ, ಅವರು ಅದನ್ನು ಸ್ಕ್ರೀನಿಂಗ್ ಮಾಡಿ ಪ್ರತಿಯೊಂದು ಕರೆಕ್ಟ್ ಆಗಿದೆ ಅನ್ನೆಲ್ಲ ಚೆಕ್ ಮಾಡ್ತಾರೆ. ಹಾಗೆ ಮೆಂಬರ್ ಸೆಕ್ರೆಟರಿನೂ ಇರ್ತಾರೆ ಅಲ್ಲಿ, ಆಯ್ತಾ, ಇನ್ನು ಉಳಿದಂತಹ ಎಲ್ಲ ಮೆಂಬರ್ಸ್ಗಳು ಇರ್ತಾರೆ. ಸೊ ಎಲ್ಲವನ್ನ ನೋಡಿ ನೀಟಾಗಿ ಕರೆಕ್ಟ್ ಆಗಿದ್ರೆ ಮಾತ್ರ ಏನ್ ಮಾಡ್ತಾರೆ, ಪ್ರತಿಯೊಂದು ವಿದ್ಯಾರ್ಥಿಗೆ ಆ, ಒಂದು ಸಲಕ್ಕೆ, ಆಯ್ತಾ, ಅದರ ಅವರ ಅಕಾಡೆಮಿಕ್ ಇಯರ್ಗೆ ಎಷ್ಟು ಬೇಕೋ ಅಷ್ಟನ್ನ ಏನ್ ಮಾಡ್ತಾರೆ, ಅವರು ಅನುಮೋದನೆಯನ್ನ ಪಡೀತಾರೆ. ಓಕೆ, ಆಯ್ಕೆಯಾದ ಅರ್ಹ ವಿದ್ಯಾರ್ಥಿಗಳ ಎಲ್ಲ ದಾಖಲಾತಿಗಳೊಂದಿಗೆ ಅರ್ಜಿಯನ್ನು ಪ್ರಸ್ತಾವನೆ ಸಹಿತ ನಿಗಮಕ್ಕೆ ಸಾಲ ಬಿಡುಗಡೆಗಾಗಿ ಆಯ್ಕೆ ಸಮಿತಿಯು ಕಳುಹಿಸಿಕೊಡುತ್ತದೆ. ಸೊ ನೋಡಿ, ಬಹಳ ಇಂಪಾರ್ಟೆಂಟ್. ಫಸ್ಟ್ ಆಫ್ ಆಲ್ ಏನ್ ಮಾಡ್ತಾರೆ ನೋಡಿ, ನಾವಿಲ್ಲಿ ಸೆಲೆಕ್ಷನ್ ಅನ್ನ ಓದ್ತಾ ಇದ್ದೇವೆ. ಸೆಲೆಕ್ಷನ್ ಯಾವ ತರ ಸೆಲೆಕ್ಷನ್ ನಡೀತಾ ಇದೆ ಲೋನಿಗೆ ಅಂತ ಹೇಳಿ. So first of all advertisement ಅನ್ನ ಮಾಡಲಾಗುತ್ತೆ. ಓಕೆ ಸರ್, ಇದು ಅರ್ಥ ಆಯ್ತು. ಎರಡನೇದು ಕಾಲೇಜ್ಗಳಲ್ಲಿ ಇದನ್ನ ಪ್ರದರ್ಶನ ಮಾಡಲಾಗುತ್ತೆ. ಓಕೆ ಸರ್, ಗೊತ್ತಾಯ್ತು. ಮೂರನೇ ಸಲ ಏನ್ ಮಾಡ್ತಾರೆ, ಸ್ಕ್ರೀನಿಂಗ್ ಮಾಡ್ತಾರೆ. ಸ್ಕ್ರೀನಿಂಗ್ ಅಂದ್ರೆ ಏನ್ ಸರ್? ಪರಿಶೀಲನೆ ನಡೆಯುತ್ತೆ. ನಾಲ್ಕನೇ ಸ್ಟೆಪ್ ಏನ್ ಸರ್ ಇದಕ್ಕೆ? ಈ ಕಮಿಟಿ ಏನ್ ಮಾಡಿರ್ತಾರಲ್ವಾ, ರೌಂಡ್ ಟೇಬಲ್ ಮೀಟಿಂಗ್ ನ ಮಾಡಲಾಗುತ್ತೆ. ಅದರಲ್ಲಿ ಅಧ್ಯಕ್ಷರಿರ್ತಾರೆ, ಸದಸ್ಯರಿರ್ತಾರೆ, ಪ್ರತಿಯೊಬ್ಬರು ಬಹಳ ಕೂಲಂಕುಷವಾಗಿ ನೋಡಿ, I A S hand ಅವರೆಲ್ಲ ಪ್ರತಿಯೊಂದನ್ನ ನೀಟಾಗಿ ಪರಿಶೀಲನೆ ಮಾಡ್ತಾರೆ. ಏನ್ ಸರ್, ಏನ್ ಪರಿಶೀಲನೆ? ಆ ವಿದ್ಯಾರ್ಥಿದು ಡಾಕ್ಯುಮೆಂಟ್ಗಳು ಎಲ್ಲ ಸರಿಯಾಗಿದೆ ಅನ್ನೆಲ್ಲ ನೋಡ್ತಾರೆ. ಓಕೆ, ಹಾಗೆ ಐದನೇ ಸ್ಟೆಪ್ ಏನ್ ಸರ್? ಐದನೇ ಸ್ಟೆಪ್ ಈಗ ಹೇಳ್ತಾ ಇದೀವಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಸೊ ಆ ಮೀಟಿಂಗ್ ಅಲ್ಲಿ ಏನ್ ಡಿಸೈಡ್ ಆಗುತ್ತೆ ಅಂತ ಹೇಳಿ ನೋಡೋದಾದ್ರೆ, ಆ ವಿದ್ಯಾರ್ಥಿಗೆ ತನ್ನ ಅಕಾಡೆಮಿಕ್ ಇಯರ್ ಮುಗಿಸ್ಕೊಳ್ಳೋಕೆ ಎಷ್ಟು ಅಮೌಂಟ್ ಲೋನ್ ಸ್ಯಾಂಕ್ಷನ್ ಮಾಡ್ಬೇಕಲ್ವಾ, ಅದನ್ನ ಒಂದೇ ಒಂದು ಮೀಟಿಂಗ್ ಅಲ್ಲಿ ಏನ್ ಮಾಡಲಾಗುತ್ತೆ, ಮಂಜೂರಾತಿ ಮಾಡ್ಕೊಳ್ಳಲಾಗುತ್ತೆ. ಸಿಗ್ನೇಚರ್ ಬೀಳುತ್ತೆ ಆ ಫೈಲಿಗೆ, ಓಕೆ ಅಂತ ಹೇಳಿ. ಐದನೇ ಸ್ಟೆಪ್ ನೋಡಿ, ಈಗ ಆಯ್ಕೆಯಾದ ಅರ್ಹ ವಿದ್ಯಾರ್ಥಿಗಳ ಎಲ್ಲಾ ದಾಖಲಾತಿಗಳೊಂದಿಗೆ ಅರ್ಜಿಯನ್ನು ಪ್ರಸ್ತಾವನೆಗೆ ನಿಗಮಕ್ಕೆ ಸಾಲ ಬಿಡುಗಡೆ ಆಯ್ಕೆ ಸಮಿತಿ ಏನ್ ಮಾಡುತ್ತೆ, ಕಳುಹಿಸಿ ಕೊಡುತ್ತದೆ. ಯಾವ ನಿಗಮಕ್ಕೆ ಸರ್? ಡಿ ದೇವರಾಜು ಅಭಿವೃದ್ಧಿಯ ಏನು ನಿಗಮ ಇದೆ, D Devaraju backward class development corporation ಏನಿದೆ, ಅದಕ್ಕೆ ಏನ್ ಮಾಡಲಾಗುತ್ತೆ, ಕಳಿಸ್ಕೊಡಲಾಗುತ್ತೆ ಫೈಲನ್ನ. ಐದನೇ ಸ್ಟೆಪ್ ಇದು. ಸೊ ಆರನೇ ಸ್ಟೆಪ್ ಅಲ್ಲಿ ಏನಾಗುತ್ತೆ ಸರ್, ಈ ಹೆಡ್ ಆಫೀಸ್ ಇರ್ತಾವಲ್ವಾ, ಓಕೆ, ಬ್ಯಾಂಗ್ಳೂರ್ ಹೆಡ್ ಆಫೀಸ್ ಏನಿರುತ್ತೆ, ವಿಭಾಗ ವ್ಯವಸ್ಥಾಪಕರು ಏನಿರ್ತಾರೆ, ಅವ್ರೇನ್ ಮಾಡ್ತಾರೆ, ಅದನ್ನ ಕಚೇರಿಯಲ್ಲಿ ಪ್ರಸ್ತಾವನೆಯನ್ನ ಪರಿಶೀಲಿಸಿ ಸಾಲ ಮಂಜೂರಾತಿಗೆ ಕ್ರಮವನ್ನ ವಹಿಸುತ್ತಾರೆ. ಓಕೆ, ಫೈನಲಿ ಏನ್ ಮಾಡ್ತಾರೆ, ಏನು ಹೆಡ್ ಆಫೀಸಿಗೆ ಬರುತ್ತೆ, ಹೆಡ್ ಕ್ವಾರ್ಟರ್ಸ್ಗೆ ಬರುತ್ತೆ ಆ ಎಲ್ಲ ಫೈಲ್ಗಳು. ಓಕೆ, ನಿಗಮದ ಕೇಂದ್ರ ಕಚೇರಿಗೆ ಏನ್ ಬರುತ್ತೆ. ಸೊ ಅವಾಗ ಏನ್ ಮಾಡ್ತಾರೆ, ಮ್ಯಾನೇಜಿಂಗ್ ಡೈರೆಕ್ಟರ್ ವ್ಯವಸ್ಥಾಪಕರು ಏನಿರ್ತಾರೆ, ಹೆಡ್, ಅವ್ರೇನ್ ಮಾಡ್ತಾರೆ, ಈ ಒಂದು ಪ್ರಸ್ತಾವನೆ ಏನ್ ಕಳಿಸಿರ್ತಾರಲ್ವಾ, ಪ್ರಪೋಸಲ್ ಯಾರು ಕಳಿಸಿರ್ತಾರೆ, I hope ನಿಮ್ಗೆ ಗೊತ್ತಾಗಿದೆ ಯಾರು ಕಳಿಸಿರ್ತಾರೆ ಅಂತೇಳಿ. ಸೊ ಅವ್ರೇನ್ ಮಾಡ್ತಾರೆ, ಪರಿಶೀಲನೆ ಮಾಡ್ತಾರೆ. ಒಂದ್ಸಲ ಏನ್ ಅವ್ರು ಕಳಿಸಿರ್ತಾರಲ್ವಾ ಅದನ್ನ ಒಂದ್ಸಲ ನೋಡ್ತಾರೆ, ಪರಿಶೀಲನೆ ಮಾಡ್ತಾರೆ, ಅವರು ಸಹ ಸ್ಕ್ರೀನಿಂಗ್ ನ ಮಾಡ್ತಾರೆ. ಮಾಡಿ ಅದಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಕೊಡ್ತಾರೆ, ಮಂಜೂರಾತಿ ಓಕೆ ಅಂತೇಳಿ ಅದಕ್ಕೆ ಸೀಲ್, ಸಿಗ್ನೇಚರ್ ಪ್ರತಿಯೊಂದನ್ನ ಮಾಡ್ತಾರೆ. ನೋಡಿ, ಈ ತರ ಏನಾಗುತ್ತೆ, ಹಂತ ಹಂತವಾಗಿ ಅರ್ಥ ಮಾಡ್ಕೊಳ್ಳಿ, ವಿದ್ಯಾರ್ಥಿದು ಲೋನಿಗೆ ಸೆಲೆಕ್ಷನ್ ನಡೆಯುತ್ತದೆ. ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ಅರ್ಥ ಆಗಿದೆ, ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಆಸ್ಪಿರೆಂಟ್ಸ್. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಮೀಸಲಾತಿ ಅನುಪಾತನೂ ಸಹ ಕೇಳಲಾಗುತ್ತೆ, ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಪರ್ಸೆಂಟ್ ಲೋನನ್ನ ಕೊಡೋದ್ರಲ್ಲಿ ಇಂಪಾರ್ಟೆನ್ಸ್ನ ಕೊಡಲಾಗುತ್ತೆ ಅಂತ ಹೇಳಿ. ಈ ಯೋಜನೆಯಲ್ಲಿ ಕೆಟಗರಿ ಒನ್ಗೆ ಶೇಕಡ ಹದಿನಾಲ್ಕು ಪರ್ಸೆಂಟ್ ಒಂದು ಮಹತ್ವವನ್ನು ಕೊಡಲಾಗುತ್ತೆ. ಪ್ರವರ್ಗ ಎರಡು ಎಗೆ ಐವತ್ನಾಲ್ಕು ಪರ್ಸೆಂಟ್, ತ್ರೀ ಎಗೆ ಫೋರ್ಟೀನ್ ಪರ್ಸೆಂಟ್, ಹಾಗೆ ತ್ರೀ ಬಿಗೆ ಏಯ್ಟೀನ್ ಪರ್ಸೆಂಟ್ ಮೀಸಲಾತಿಯ ಅನುಪಾತದ ಅನ್ವಯ ಆಯ್ಕೆ ಮಾಡಿ ಸೌಲಭ್ಯವನ್ನು ನೀಡಬೇಕು ಅಂತೇಳಿ ಸಿ ಅಂಡ್ ಆರ್ ರೂಲ್ಸ್ ಅನ್ನು ಅವ್ರು ಮಾಡಿರ್ತಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಆಯಾ ಪ್ರವರ್ಗಕ್ಕೆ ಮೀಸಲಾತಿ ಅನುಪಾತದನ್ವಯ ನಿಗದಿತ ಅರ್ಜಿಗಳು ಬಾರದೇ ಇದ್ದಲ್ಲಿ ಏನ್ ಮಾಡ್ಬೇಕು ಹಾಗಾದ್ರೆ? ಓಕೆ, ಒಂದ್ ವೇಳೆ ಈ ಒಂದು ತ್ರೀ ಎ ತ್ರೀ ಬಿ ವಿದ್ಯಾರ್ಥಿಗಳು ಕೊಡ್ಲಿಲ್ಲಪ್ಪ, ತುಂಬಾ ಜನ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲಿಲ್ಲ, ಅವಾಗ ಏನ್ ಮಾಡ್ಬೇಕು, ಸಮಿತಿ ಏನು ಕಮಿಟಿ ಮಾಡಿರ್ತಾರಲ್ವಾ, ಇದೀಗ ಹೇಳಿದ್ವಲ್ವಾ, ಅವ್ರೇನ್ ಮಾಡ್ಬೇಕು, ಒಂದು ನಿರ್ಧಾರಕ್ಕೆ ಬರ್ತಾರೆ. ಒಟ್ಟಾರೆ ಅರ್ಜಿಗಳಲ್ಲಿ, ಇದನ್ನು ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಬಹಳ ಇಂಪಾರ್ಟೆಂಟ್ ನೋಡಿ ಇವೆಲ್ಲ, ಸರಿನಾ? ಓವರ್ ಆಲ್ ಅಪ್ಲಿಕೇಶನ್ಸ್ಗಳಲ್ಲಿ ಪ್ರವರ್ಗ one, category one, two A ಇವೆರಡೂ ಕೆಟಗರಿಗಳಿಗೆ ಎಪ್ಪತ್ತು ಪರ್ಸೆಂಟ್ ಏನ್ ಮಾಡ್ತಾರೆ ಅವರು ಈ ಒಂದು ಮಹತ್ವವನ್ನು ಕೊಡ್ತಾರೆ. ಅಂದ್ರೆ ರಿಸರ್ವೇಶನ್ ಅಲ್ಲಿ ಫಾಲೋ ಮಾಡಲಾಗುತ್ತೆ, ಅಂದ್ರೆ ಎಪ್ಪತ್ತು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟು ಅಲ್ಲಿ ಸೆಲೆಕ್ಷನ್ ಮಾಡಲಾಗುತ್ತೆ. ಹಾಗೆ ತ್ರೀ ಎ ತ್ರೀ ಬಿಗೆ ಥರ್ಟಿ ಪರ್ಸೆಂಟ್ ಏನ್ ಮಾಡ್ತಾರೆ, ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರೆ. ಇದು ಯಾವಾಗ ಒಂದ್ ವೇಳೆ ಅವರು ಎಕ್ಸ್ಪೆಕ್ಟ್ ಮಾಡಿದಷ್ಟು ಅಪ್ಲಿಕೇಶನ್ಸ್ಗಳು ಬರಲಿಲ್ಲ ಅಂತಂದ್ರೆ ಅವಾಗ ಈ ತರ ರೋಸ್ಟರ್ನ ಫಾಲೋ ಮಾಡ್ತಾರೆ ಅವರು, ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಸೊ ಈ ತರ ಏನಾಗುತ್ತೆ, ಆಯ್ಕೆ ಸಮಿತಿ ಸಭಾ ನಡವಳಿಯಲ್ಲಿ, ಸಭಾ ನಡವಳಿ ಅಂದ್ರೆ ಏನ್ ಸರ್ ಇಂಗ್ಲಿಷಲ್ಲಿ, ಈ ಒಂದು ಅವರ standard operating procedures S O P ಅಂತ ನಾವೇನ್ ಹೇಳ್ತೇವೆ ಅದರಲ್ಲಿ, ಅಥವಾ ಅವರ ಒಂದು ಫೈಲ್ ಇರುತ್ತೆ, ಆ ಒಂದು ಫೈಲಲ್ಲಿ ಇದನ್ನ ದಾಖಲಿಸಲೇಬೇಕಾಗುತ್ತೆ ಆಸ್ಪಿರೆಂಟ್ಸ್. ಓಕೆ, ಈ ಒಂದು ಈ ತರ ಆಗಿದೆ ಅಂತ ಹೇಳಿ ಏನ್ ಮಾಡ್ಬೇಕಾಗತ್ತೆ, ಅವರು ಆ ಒಂದು ಫೈಲಲ್ಲಿ ಅವರು ದಾಖಲೆ ಮಾಡ್ಬೇಕಾಗತ್ತೆ.
ಸೊ ಗೊತ್ತಾಯ್ತು ಯಾವ ತರ ವಿದ್ಯಾರ್ಥಿನ ಸೆಲೆಕ್ಟ್ ಮಾಡ್ತಾರೆ, ಅದನ್ನ ರೋಸ್ಟರ್ನ ಯಾವ ತರ ಫಾಲೋ ಮಾಡ್ತಾರೆ ಅಂತ ಹೇಳಿ. ಈಗ ನೋಡೋಣ ಸಾಲ ಯಾವ ತರ ವಿತರಣೆ ಮಾಡ್ತಾರೆ, ಅದನ್ನ ಒಂದ್ಸಲ ಹೇಳಿ. ಓಕೆ, ಅದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಹೇಳ್ತೇವೆ ಆಸ್ಪಿರೆಂಟ್ಸ್. ಸೊ ಸದ್ಯಕ್ಕೆ ನಿಮ್ಗೆ ಗೊತ್ತಾಗಿದೆ ಟೋಟಲ್ ಆಗಿ ಆಯ್ಕೆ ವಿಧಾನ ಯಾವ ತರ ಮಾಡ್ತಾರೆ, ವಿದ್ಯಾರ್ಥಿನ ಯಾವ ತರ ಸೆಲೆಕ್ಷನ್ ಮಾಡ್ತಾರೆ ಅಂತ ಹೇಳಿ ಗೊತ್ತಾಯ್ತು. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ವಿಡಿಯೋ ಆರಂಭ ಮಾಡೋಕ್ಕಿಂತ ಮುಂಚೆ ಟೋಟಲ್ ಆಗಿ ಒಂದ್ಸಲ ರಿವಿಷನ್ ಸಹ ಮಾಡಿಸಿದ್ವಿ ನಾವು. ಈ ಸಾಲ ಯಾಕೆ ಕೊಡ್ತಾರೆ, ಯಾರಿಗೆ ಕೊಡ್ತಾರೆ, ಆಯ್ತಾ. ಎರಡ್ ಸಾವಿರ ಹನ್ನೊಂದು ಹನ್ನೆರಡರಲ್ಲಿ ಆರಂಭ ಆಯ್ತು. ಪ್ರತಿಯೊಂದು ಹಿಸ್ಟರಿ, ಪ್ರೆಸೆಂಟ್, ಫ್ಯೂಚರ್ ಪ್ರತಿಯೊಂದನ್ನ ಕೇಳಲಾಗುತ್ತೆ, ಸರಿನಾ? ಅರವತ್ತೊಂಬತ್ತು ರೂಪಾಯಿ ಫೀಸ್ ಇರುತ್ತೆ. Nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪಡಿಬೋದು ಅಂತ ಹೇಳ್ತಾ ನೆಕ್ಸ್ಟ್ ಕ್ಲಾಸಲ್ಲಿ ಅರಿವು ಯೋಜನೆ ಮೇಲೆ ಲಾಸ್ಟ್ ಕ್ಲಾಸ್ ಇರುತ್ತೆ, ಕೊನೆಯ ಒಂದು ಕ್ಲಾಸ್ ಇರುತ್ತೆ. ಅದಾದ್ಮೇಲೆ ಗಂಗಾ ಕಲ್ಯಾಣ ಯೋಜನೆಯನ್ನ ನಾವು ಆರಂಭ ಮಾಡ್ತೇವೆ, ಆಯ್ತಾ. ತುಂಬಾ ಇಂಪಾರ್ಟೆಂಟ್ ಏನೇನಿದೆ ಅದನ್ನ ನಾವು ನಿಮಗೋಸ್ಕರ ಕವರ್ ಮಾಡ್ತಾ ಇದ್ದೇವೆ aspirants. Thank you for listening. God bless you all.